ಅರೆ ಅರೆ ತಮ್ಮ, ಓಂ ಶಾಂತಿ. ಯೋಗ ಬಲದಿಂದ ಕೆಟ್ಟ ಸಂಸ್ಕಾರಗಳನ್ನು ಪರಿವರ್ತನೆ ಮಾಡಿಕೊಂಡು ಸ್ವಯಂನಲ್ಲಿ ಶ್ರೇಷ್ಠ ಸಂಸ್ಕಾರಗಳನ್ನು ಧಾರಣೆ ಮಾಡಿಕೊಳ್ಳಿರಿ. ಜ್ಞಾನ ಮತ್ತು ಪವಿತ್ರತೆಯ ಸಂಸ್ಕಾರವು ಶ್ರೇಷ್ಠ ಸಂಸ್ಕಾರವಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಮುಖ ಮಾತ್ರ ಸ್ವಚ್ಛವಾಗಿ ಇಟ್ಟುಕೊಂಡರೆ ಸಾಲದು, ಒಳಗಡೆ ಇರುವ ಮನಸ್ಸು ಕೂಡ ಸ್ವಚ್ಛವಾಗಿರಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ತಮ್ಮ ಜನ್ಮಸಿದ್ಧ ಅಧಿಕಾರ ಮುಕ್ತಿ ಜೀವನ್ಮುಕ್ತಿಯಾಗಿದೆ. ತಾವು ತಂದೆಯ ಜೊತೆ ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ ಎಂಬುದು ಸಹ ಈಗ ಅನುಭವ ಆಗುತ್ತೆ. ತಾವು ತಿಳಿದುಕೊಂಡಿದ್ದೀರಿ, ತಂದೆಯ ಭಕ್ತಿಯ ಫಲ ಮತ್ತೆ ಜೀವನ್ಮುಕ್ತಿಯನ್ನ ಕೊಡಲು ಬಂದಿದ್ದಾರೆ. ಈಗ ಎಲ್ಲರೂ ಶಾಂತಿಧಾಮಕ್ಕೆ ಹೋಗ್ಬೇಕಾಗಿದೆ. ಎಲ್ಲರೂ ತಮ್ಮ ಮನೆ ಸಾಕ್ಷಾತ್ಕಾರ ಮಾಡಬೇಕಾಗಿದೆ. ಮನೆಯಿಂದ ಬಂದಿದ್ದೀರಿ ಎಂದರೆ ಮೊದಲು ಅದರ ದರ್ಶನವನ್ನ ಮಾಡ್ತೀರಿ. ಅದಕ್ಕೆ ಗತಿ ಸದ್ಗತಿ ಎಂದು ಹೇಳಲಾಗುತ್ತೆ. ಇದು ಅರ್ಥ ಸಹಿತವಾಗಿದೆ. ನೀವು ಮಕ್ಕಳಿಗೆ ಇದರ ಅನುಭೂತಿಯಾಗುತ್ತೆ. ನಾವು ನಮ್ಮ ಮನೆಗೆ ಹೋಗುತ್ತಿದ್ದೇವೆ ಮತ್ತು ಫಲವೂ ಸಿಗುತ್ತೆ. ನಿಮಗೆ ನಂಬರ್ ವಾರ್ ಸಿಗುತ್ತದೆ ಎಂದರೆ ಅನ್ಯ ಧರ್ಮದವರಿಗೂ ಸಹ ಮತ್ತೆ ಸಮಯದ ಅನುಸಾರವಾಗಿ ಸಿಗುತ್ತೆ. ನಿಮಗೆ ನಂಬರ್ ವಾರ್ ಸಿಗುತ್ತದೆ ಎಂದರೆ ಅನ್ಯ ಧರ್ಮದವರಿಗೂ ಸಹ ಸಮಯದ ಅನುಸಾರ ಸಿಗುತ್ತೆ.
ಪರಸ್ಪರದಲ್ಲಿ ಇದರ ಬಗ್ಗೆ ಪುನಃ ವಿಚಾರ ಮಾಡಬೇಕಾಗಿದೆ. ತಂದೆಯು ಈಗ ಈ ಮಾತನ್ನು ಬಿಟ್ಟು ಬಿಡುವುದಿಲ್ಲ. ಇದನ್ನು ತಿಳಿಸಿದ್ದೇವೆ. ಎಲ್ಲ ಆತ್ಮರಿಗೆ ತಂದೆಯು ಒಬ್ಬರೇ ಆಗಿದ್ದಾರೆ. ಇವರ ಬುದ್ಧಿಯಲ್ಲಿ ಎಲ್ಲವೂ ಇದೆ. ಎಲ್ಲ ಮನುಷ್ಯರಿಗೆ ತಂದೆಯಾಗಿದ್ದಾರೆ. ಇಡೀ ಸೃಷ್ಟಿಯು ಸಮುದ್ರದ ಮೇಲೆ ನಿಂತಿದೆ ಎನ್ನುವುದು ಎಲ್ಲರಿಗೂ ಗೊತ್ತಿದೆ. ಆದರೆ ಕೆಲವರಿಗೆ ಇದು ಗೊತ್ತಿಲ್ಲ. ತಂದೆಯು ತಿಳಿಸಿದರು, ಈ ರಾವಣ ರಾಜ್ಯವು ಇಡೀ ಸೃಷ್ಟಿಯಲ್ಲಿಯೇ ಇದೆ. ರಾವಣ ರಾಜ್ಯ ಸಾಗರದಿಂದ ಆಚೆ ಇದೆ ಎಂದಲ್ಲ, ಸಾಗರ ಎಲ್ಲ ಕಡೆಯೂ ಇದ್ದೇ ಇದೆ. ಈ ರೀತಿಯಂತೂ ಹೇಳುತ್ತಾರಲ್ಲವೇ? ಕೆಳಗಡೆ ಎತ್ತು ಇದೆ, ಸೃಷ್ಟಿಯು ಅದರ ಕೋಡುಗಳ ಮೇಲೆ ನಿಂತಿದೆ. ನಂತರ ಅದು ಸುಸ್ತಾದಾಗ ಕೋಡುಗಳನ್ನು ಬದಲಾಯಿಸುತ್ತದೆ. ನಾಳೆ ಈ ಪ್ರಪಂಚವು ಸಮಾಪ್ತಿಯಾಗಿ ಹೊಸ ಪ್ರಪಂಚವು ಸ್ಥಾಪನೆಯಾಗುತ್ತದೆ. ಶಾಸ್ತ್ರಗಳಲ್ಲಿ ಅನೇಕ ಪ್ರಕಾರದ ಮಾತುಗಳನ್ನು ದಂತೆ ಕಥೆಗಳಾಗಿ ಬರೆದು ಬಿಟ್ಟಿದ್ದಾರೆ ಅಂತ ಬಾಬಾ ಹೇಳ್ತಾರೆ ತಮ್ಮ. ಮೋಸಕ್ಕೆ ನಂಬಿಕೆ ದ್ರೋಹಕ್ಕೆ ತುಂಬ ವ್ಯತ್ಯಾಸ ಇದೆ. ಮೋಸ ಎಲ್ಲರೂ ಮಾಡುತ್ತಾರೆ, ಆದರೆ ನಂಬಿಕೆ ದ್ರೋಹ ನೀವು ನಂಬಿದ ಜನರು ಮಾತ್ರವೇ ಮಾಡುತ್ತಾರೆ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ತಂದೆಯಲ್ಲಿಯೂ ಸಹ ಓದಿಸುವ ಸಂಸ್ಕಾರವಿದೆ ಅಲ್ವಾ? ಬಂದು ತಿಳಿಸುತ್ತಾರೆ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನ ತಿಳಿಸುತ್ತಾರೆ. ಬೀಜದ ತಿಳುವಳಿಕೆಯನ್ನ ನೀಡುತ್ತಾರೆ ಮತ್ತು ಇಡೀ ವೃಕ್ಷದ ತಿಳುವಳಿಕೆಯನ್ನು ನೀಡುತ್ತಾರೆ. ಬೀಜದ ತಿಳುವಳಿಕೆಯು ಜ್ಞಾನವಾಗಿದೆ ಮತ್ತು ವೃಕ್ಷದ ತಿಳುವಳಿಕೆಯು ಭಕ್ತಿಯಾಗಿದೆ. ಭಕ್ತಿಯಲ್ಲಿ ಬಹಳ ವಿಸ್ತಾರವಿರುತ್ತೆ ಅಲ್ಲವೇ? ಬೀಜವನ್ನು ನೆನಪು ಮಾಡುವುದು ಸಹಜವಾಗಿದೆ. ಅಲ್ಲಿಯೇ ಹೋಗಬೇಕಾಗಿದೆ. ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗುವುದರಿಂದ ಸ್ವಲ್ಪವೇ ಸಮಯ ಹಿಡಿಸುತ್ತೆ. ನಂತರ ಸತೋ ಪ್ರಧಾನರಿಂದ ತಮೋ ಪ್ರಧಾನರಾಗುವುದರಲ್ಲಿ ನಿಖರವಾಗಿ 5000 ವರ್ಷಗಳು ಹಿಡಿಸುತ್ತೆ. ಇದು ಪುನರಾವರ್ತನೆಯಾಗುತ್ತಾ ಇರುತ್ತೆ. ಮತ್ಯಾರೂ ಸಹ ಈ ಮಾತುಗಳನ್ನ ತಿಳಿಸಲು ಸಾಧ್ಯವಿಲ್ಲ. ನೀವೇ ತಿಳಿಸಬಹುದು. ಈ ಗೋಲ ಅರ್ಧ ಅರ್ಧ ಮಾಡಲಾಗಿದೆ. ಅರ್ಧ ಸ್ವರ್ಗ, ಇನ್ನರ್ಧ ನರಕವಿರುತ್ತೆ. ಅದರಲ್ಲೇ ವಿಸ್ತಾರವನ್ನ ತಿಳಿಸ್ತಾರೆ. ಸ್ವರ್ಗದಲ್ಲಿ ಜನ್ಮಗಳು ಕಡಿಮೆ, ದೀರ್ಘಾಯಸ್ಸಿರುತ್ತೆ. ನರಕದಲ್ಲಿ ಜನ್ಮಗಳು ಹೆಚ್ಚು, ಆಯಸ್ಸು ಕಡಿಮೆ ಇರುತ್ತೆ.
ಬ್ರಹ್ಮ ಮತ್ತು ವಿಷ್ಣುವಿನ ರಹಸ್ಯವನ್ನು ತಿಳಿಸಿದ್ದಾರೆ. ಇವರು ಪತಿತರಾಗಿದ್ದಾರೆ, ಅವರು ಪಾವನರಿದ್ದಾರೆ. ಈ ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ದತ್ತು ಮಾಡಿಕೊಳ್ಳಲಾಗುತ್ತದೆ. ಪ್ರಜಾಪಿತ ಬ್ರಹ್ಮರವರಿರಬೇಕಾದರೆ ದತ್ತು ಮಾಡಿಕೊಳ್ಳಲಾಗುತ್ತದೆ. ಸತ್ಯಯುಗದಲ್ಲಂತೂ ಸಾಧ್ಯವಿಲ್ಲ. ಇಲ್ಲಿ ಯಾರಿಗಾದರೂ ಮಕ್ಕಳಿಲ್ಲವೆಂದರೆ ದತ್ತು ಮಾಡಿಕೊಳ್ಳುತ್ತಾರೆ. ಪ್ರಜಾಪಿತ ಬ್ರಹ್ಮರವರಿಗೂ ಸಹ ಅವಶ್ಯವಾಗಿ ಬ್ರಾಹ್ಮಣ ಮಕ್ಕಳು ಬೇಕು. ಇವರು ಮುಖ ವಂಶಾವಳಿ ಆಗಿದ್ದಾರೆ, ಅವರು ಕುಖ ವಂಶಾವಳಿ ಆಗಿದ್ದಾರೆ. ಬ್ರಹ್ಮರವರು ಪ್ರಸಿದ್ಧನಾಗಿದ್ದಾರೆ. ಇವರ ಕುಲದ ಹೆಸರು ಬೇಹದ್ದಿನದ್ದಾಗಿದೆ. ಪ್ರಜಾಪಿತ ಬ್ರಹ್ಮನು ಆದಿದೇವನಾಗಿದ್ದಾನೆ ಎಂದು ಎಲ್ಲರೂ ತಿಳಿಯುತ್ತಾರೆ. ಅವರನ್ನು ಆಂಗ್ಲ ಭಾಷೆಯಲ್ಲಿ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಹೇಳುತ್ತಾರೆ. ಇದು ಬೇಹದ್ದಿನ ಕುಲದ ಹೆಸರಾಗಿದೆ. ಅಲ್ಲಿ ಹದ್ದಿನ ಉಪನಾಮಗಳಿರುತ್ತವೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಅವಶ್ಯವಾಗಿ ಇದನ್ನು ಎಲ್ಲರಿಗೂ ತಿಳಿಸಬೇಕು. ಭಾರತವು ಅತಿ ದೊಡ್ಡ ತೀರ್ಥಸ್ಥಾನವಾಗಿದೆ. ಅಲ್ಲಿ ಬೇಹದ್ದಿನ ತಂದೆಯೂ ಬರುತ್ತಾರೆ. ಇಡೀ ಭಾರತದಲ್ಲಿ ವಿರಾಜಮಾನ ಆಗಿದ್ದಾರೆ ಎಂದಲ್ಲ. ಶಾಸ್ತ್ರಗಳಲ್ಲಿ ಮಗಧ ದೇಶದ ಬಗ್ಗೆ ಬರೆದಿದ್ದಾರೆ. ಆದರೆ ವಿದ್ಯೆಯನ್ನು ಎಲ್ಲಿ ಕಲಿಸಿದರು? ಅಬು ಪರ್ವತದಲ್ಲಿ ಹೇಗೆ ಬಂದರು? ದಿಲ್ವಾಡ ಮಂದಿರವೂ ಸಹ ನಮ್ಮದೇ ಪೂರ್ಣ ನೆನಪಾರ್ಥವಾಗಿದೆ. ಯಾರೆಲ್ಲರೂ ಈ ಮಂದಿರವನ್ನು ಕಟ್ಟಿಸಿದರೂ ಅವರ ಬುದ್ಧಿಯಲ್ಲಿ ಬಂದಿತು ಮತ್ತು ಅದನ್ನು ನಿರ್ಮಾಣ ಮಾಡಿದರಂತೆ. ತಮ್ಮ ಪ್ರತಿಕ್ಷಣ ಬದಲಾಗೋ ಈ ಭೂಮಿಯಲ್ಲಿ ಎಂದೂ ಬದಲಾಗದೆ ಉಳಿಯುವುದು ಒಂದೇ ಒಂದು, ಅದೇ ತಾಯಿಯ ಪ್ರೀತಿ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಿದ್ದಾರೆ. ಬೇಹದ್ದಿನ ಸುಖದ ಆಸ್ತಿಯನ್ನ ಪ್ರಾಪ್ತಿ ಮಾಡಿಕೊಳ್ಳಲು ಅವಶ್ಯವಾಗಿ ಮನಸ ವಾಚ ಕರ್ಮಣದಿಂದ ಪವಿತ್ರರಾಗಬೇಕು. ಯೋಗ ಬಲದಿಂದ ಒಳ್ಳೆಯ ಶ್ರೇಷ್ಠ ಸಂಸ್ಕಾರವನ್ನ ಧಾರಣೆ ಮಾಡಿಕೊಳ್ಬೇಕು. ತಮ್ಮನ್ನ ಗುಣವಂತರನ್ನಾಗಿ ಮಾಡ್ಕೊಳ್ಬೇಕು. ಸದಾ ಖುಷಿಯಲ್ಲಿರಲು ತಂದೆಯು ಪ್ರತಿನಿತ್ಯ ಯಾವ ಗುಹ್ಯ ಮಾತನ್ನ ತಿಳಿಸ್ತಾರೆಯೋ ಅದನ್ನ ಕೇಳಬೇಕು ಮತ್ತು ಅನ್ಯರಿಗೂ ಹೇಳಬೇಕು. ಯಾವುದೇ ಮಾತಿನಲ್ಲಿ ಗೊಂದಲವಾಗಬಾರ್ದು. ಯುಕ್ತಿಯಿಂದ ಉತ್ತರವನ್ನ ಹೇಳಬೇಕು. ಸಂಕೋಚ ಪಡಬಾರ್ದು ಅಣ್ಣ.
ವರದಾನದಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ಸುಖ ಸ್ವರೂಪರಾಗಿ ಎಲ್ಲ ಆತ್ಮರಿಗೆ ಸುಖವನ್ನು ಕೊಡುವಂತಹ ಮಾಸ್ಟರ್ ದಾತಾ ಭವ. ಯಾವ ಮಕ್ಕಳು ಸದಾ ಯಥಾರ್ಥ ಕರ್ಮ ಮಾಡುತ್ತಾರೆ ಅವರಿಗೆ ಆ ಕರ್ಮದ ಪ್ರತ್ಯಕ್ಷ ಫಲ ಖುಷಿ ಮತ್ತು ಶಕ್ತಿ ಸಿಗುವುದು. ಅವರ ಹೃದಯ ಸದಾ ಖುಷಿಯಾಗಿರುವುದು. ಅವರಿಗೆ ಸಂಕಲ್ಪ ಮಾತ್ರವೂ ಸಹ ದುಃಖದ ಅಲೆ ಬರಲು ಸಾಧ್ಯವಿಲ್ಲ. ಸಂಗಮಯುಗದ ಬ್ರಾಹ್ಮಣ ಅರ್ಥಾತ್ ದುಃಖದ ಹೆಸರು ಗುರುತು ಇರುವುದಿಲ್ಲ, ಏಕೆಂದರೆ ಸುಖದಾತನ ಮಕ್ಕಳಾಗಿದ್ದಾರೆ. ಇಂತಹ ಸುಖದಾತನ ಮಕ್ಕಳು ಸ್ವಯಂ ಸಹ ಮಾಸ್ಟರ್ ಸುಖದಾತ ಆಗಿರುತ್ತಾರೆ. ಅವರು ಎಲ್ಲ ಆತ್ಮಗಳಿಗೂ ಸದಾ ಸುಖವನ್ನೇ ಕೊಡುತ್ತಾರೆ. ಅವರು ಎಂದೂ ದುಃಖ ಕೊಡುವುದು ಇಲ್ಲ, ದುಃಖ ತೆಗೆದುಕೊಳ್ಳುವುದು ಇಲ್ಲ. ಸ್ಲೋಗನ್: ಮಾಸ್ಟರ್ ದಾತ ಆಗಿ ಸಹಯೋಗ, ಸ್ನೇಹ ಮತ್ತು ಸಹಾನುಭೂತಿ ಕೊಡಿ. ಇದೇ ದಯಾಹೃದಯಿ ಆತ್ಮನ ನಿಶಾನಿಯಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ನಾವು ಅಂದ್ಕೊಳ್ತೀವಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.